ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ನಮ್ಮ ಊರಾಗ ಜಾತ್ರೆ ಅದಲ್ರಿ, ಎರಡು ದಿನ. ಇವತ್ತು ಇದು ಇರ್ತದ್ರಿ, ಅಂದ್ರೆ ಇವತ್ತು ನಾವು ಹೋಳ್ಗೆ ಮಾಡ್ತೀವಿ. ನಾಳೆಗೆ ಜೋರು ಜಾತ್ರೆ ಇರ್ತದ್ರಿ, ಆದ್ರೆ ನಾಳೆಗೆ ಏನು ಮಾಡಲ್ಲ, ಇವತ್ತೇ ಮಾಡ್ತೀವಿ ರೀ ನಾವು. ಯಾಕಂದ್ರೆ ಇವತ್ತು ಬಸವಣ್ಣಪ್ಪಗ ನಾವು ಇದು ಕೊಡ್ಬೇಕ್ರಿ, ಅಂದ್ರೆ ಇದು ಕಟ್ತೀವಿ ರೀ ನಾವು, ಪೂಜೆ ಕಟ್ಸ್ತೀವಲ್ರಿ. ಅದಕ್ಕೆ ಎಲ್ಲರೂ ಊರಾಗೆಲ್ಲ ಇವತ್ತೇ ಹೋಳ್ಗೆ ಮಾಡ್ತಾರೆ ರೀ. ಅದಕ್ಕೆ ನಾವು ಮಾಡೀವಿ. ಎಲ್ಲ ಆಗ್ಯದ್ರಿ ಇವಾಗಂತ್ರ. ನಾವು ಹೋಳ್ಗೆ ಆಮೇಲೆ ಅಂಬರ ಅನ್ನ ನೈವೇದ್ಯ ಎಲ್ಲ ಹಿಡ್ದೀವಿ. ದೇವ್ರ ನೈವೇದ್ಯ ಎಲ್ಲ ಆಗ್ಯದ್ರಿ. ಇವಾಗ ಏನಿದ್ರೆ ನಾವು ಇದಕ್ಕೆ ಹೋಗ್ಬೇಕ್ರಿ, ಬಸವಣ್ಣಪ್ಪನ ಗುಡಿಗೆ ಹೋಗ್ಕೆರೆ ಪೂಜೆ ಇಳಿಸ್ಕೆರೆ ಮಾಡಿ ಬರ್ಬೇಕ್ರಿ. ಅದಕ್ಕೆ ನೋಡ್ರಿ ರೆಡಿ ಆಗಿವಿ ನಾವಂತ್ರ. ನೋಡ್ರಿ ಇಲ್ಲಿ ಫುಲ್ ರೆಡಿ ಆಗಿವಿ. ರಾಧಿಕಾ, ರಾಯಣ್ಣ, ರಚ್ಚು ಎಲ್ಲರೂ ರೆಡಿ ಆಗ್ಯಾರ್ರಿ. ನಮ್ಮ ಮನೆಗೆ ಯಾರ್ಯಾರು ಬೀಗರು ಬಂದಾರಲ್ಲ ಅವರು ರೆಡಿ ಆಗ್ಯಾರ್ರಿ. ನಮ್ಮ ನೆಗಣಿ, ನಮ್ಮ ನೆಗಣಿ ಮಗಳು ಎಲ್ಲರೂ ಬಂದಾರ್ರಿ. ಅವರು ಎಲ್ಲ ರೆಡಿ ಆಗ್ಲಕತ್ತಾರ್ರಿ. ಅವರು ಇವಾಗ ಹೋಗ್ಬೇಕ್ರಿ. ನಾನು ಇವಾಗ ನಾವು ಅವರು ಎಲ್ಲ ಕಲ್ತು ಹೋಗ್ಬೇಕ್ರಿ. ನಮ್ಮ ನೆಗಣಿದು ದೊಡ್ಡ ಮಗಳು ಎಲ್ಲರೂ ಬಂದಾರ್ರಿ. ಎಲ್ಲರೂ ಸೇರಿ ಮಾಡಿ ಹೋಗ್ತೇವ್ರಿ ಇವಾಗ ನಾವು ಗುಡಿಗೆ. ಹೋಗ್ಕೆರೆ ಅಲ್ಲಿ ಪೂಜೆ ಇಳಿಸಿ ಮಾಡಿ ಬರ್ತೀವಿ ರೀ.
ನೋಡ್ರಿ ಇವಾಗ ಗುಡಿಗೆ ಬಂದೀವಿ ನೋಡ್ರಿ. ಇವತ್ತು ಏನಿದ್ದಂದ್ರೆ ಪೂಜೆ ಕಟ್ಸಿರ್ತೇವಲ್ರಿ, ಪೂಜೆ ಇಳ್ಸೋದು ಇದೇ ಇರ್ತದೆ ರೀ. ಬೆಳಗ್ಗೆ ನಾವು ಎಲ್ಲ ಪೂಜೆ ಕಟ್ಸಿರ್ತೀವಿ. ಹಾಕೋರೆಲ್ಲ ಯಾರ್ಯಾರು ಬೇಡ್ಕೊಂಡಿರ್ತಾರಲ್ರಿ ಅವರೆಲ್ಲ ದಣ್ಪತ ಸಕ್ಕರೆ ಹಂಚೋದು ಎಲ್ಲ. ನಾ ಸಕ್ಕರೆ ಹಂಚೋದು ನಾಳೆಗೆ ಇರ್ತದೆ ರೀ. ಇವತ್ತು ಬೇಡ್ಕೊಂಡವ್ರು ದಣ್ಬತ್ ಹಾಕಿ ಇಲ್ಲಿ ಬಸವಣ್ಣಪ್ಪಗ ಯಾರ್ಯಾರು ಬೇಡ್ಕೊಂಡಿರ್ತಾರೆ ಅವರು ದಣ್ಬತ್ ಹಾಕ್ಯಾರೆ ಆಯಾರು ಮಾಡ್ಕೊಂಡು ಹೋಗ್ತಾರೆ ರೀ. ಭಾಳ ಅಂದ್ರೆ ಭಾಳ ಜನ ಬೇಡ್ಕೋತಾರೆ ರೀ. ದಣ್ಬತ್ನು ಭಾಳ ಜನದಿದ್ದರು. ಆಮೇಲೆ ಬಲ್ಪ ಕ ಆಮೇಲೆ ಕನ್ನಡಿ ಇವೆಲ್ಲ ಬೇಡ್ಕೊಂಡಿರ್ತಾರೆ ರೀ ಬಸವಣ್ಣಪ್ಪ ಇದು ಮಾಡ್ಬೇಕಂತೇಳಿ. ಡೊಳ್ಳು ಬಾರ್ಸಕತ್ತೀರಿ ಇಲ್ಲಿ ಹಾಗೆ. ಇವತ್ತಿನ ಸಂಜೆಗೆ ಕಳಸ ಮೆರವಣಿಗೆ ಬರ್ತದೆ ರೀ. ಇನ್ನು ಕಳಸ ಮೆರವಣಿಗೆ ಆದ ಬಳಿಕ ಮುಂದೆ ನಾಳೆ ಜಾತ್ರೆ ಜೋರು ರೀ. ನಾಳೆಗೆ ಬಸವಣ್ಣಪ್ಪ ತೊಟ್ಲ ಹಾಕೋದು ರೀ. ಇವತ್ತು ಬರೀ ಇದು ಮಾಡೋದ ರೀ. ಅಂದ್ರೆ ಇವತ್ತು ಪೂಜೆ ಯಾರ್ಯಾರು ಕಟ್ಸಿರ್ತಾರಲ್ಲ ಬೆಳಗ್ಗೆ ಅವರೆಲ್ಲ ಇವಾಗ ಸಂಜೆ ಕಡೆಗೆ ಪೂಜೆ ಇಳಿಸೋದು, ಆಮೇಲೆ ದೇವ್ರಿಗೆ ದಂಡ್ಬತ್ ಹಾಕೋದು, ಆಮೇಲೆ ಇದು ಮಾಡೋದು ರೀ. ರಾತ್ರಿ ಕಳಸ ಮೆರವಣಿಗೆ ಇರ್ತದಲ್ಲ ರೀ, ಅದಕ್ಕೆ ಎಲ್ಲರೂ ಇದು ಮಾಡಿರ್ತಾರೆ. ಇಲ್ಲಿ ಎಲ್ಲರೂ ಬಂದವರೆಲ್ಲ ಇದು ಮಾಡತ್ತೀರಿ, ಬಲ್ಪ ಇದು ಮಾಡತ್ತೀರಿ. ಫುಲ್ ಗರ್ದಿ ಇತ್ತು ನೋಡ್ರಿ. ನಾವಂತ್ರ ಅವಾಗೆ ಕಾಲು ಬಿದ್ದು ದೂರ ಹೋಗಿ ಕೂತ್ಬಿಟ್ಟೇವ್ರಿ, ಯಾಕಂದ್ರೆ ಗರ್ದಿ ಭಾಳ ಇತ್ತು ರೀ. ನೋಡ್ರಿ ನಂದಿ ಬಸವೇಶ್ವರ ಹೆಂಗದಾರ ಅಂತೇಳಿ. ಇನ್ನು ವಿಡಿಯೋ ನಾವು ಮೊನ್ನೆ ಹಾಕೋದಿತ್ತು, ಹಾಕೋದಾಗಲಿಲ್ಲ ರೀ. ಯಾಕಂದ್ರೆ ಹಬ್ಬಕ್ಕೆ ಮನೆ ಊರಾಗ ಮನ್ಯಾಗೆಲ್ಲ ಇದು ಬಂದಿರಲ್ಲ ರೀ, ಬೀಗರತ್ತು ಬಂದಿರು, ಅದಕ್ಕೆಲಾಗ ನನಗೆ ಇದು ಮಾಡೋದಾಗಲಿಲ್ಲ ರೀ. ಇವಾಗ ಅಪ್ಲೋಡ್ ಮಾಡತ್ತೇನೆ ರೀ. ಫುಲ್ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಬೀಗರತ್ ಬಂದಿರ್ರಿ, ಅವ್ರಿಗೆ ನೋಡ್ಕೋದ್ರಾಗ ಇದಾಗಿತ್ತು ರೀ ನಮ್ಗನು. ನಾನು, ನಮ್ಮ ನೆಗಣಿ ರಂಜಿತ, ಆಮೇಲೆ ನಮ್ಮ ನೆಗಣಿ ಮಗಳು, ನಮ್ಮ ನಾದಿನಿ ಮಗಳು ಎಲ್ಲರೂ ಬಂದಿದ್ದೇವೆ ರೀ ದೇವ್ರಿಗೆ ಅಂತೇಳಿ. ನೋಡಿರಿ ಎಷ್ಟೊಂದು ಗರ್ದಿ ಅದ ಅಂತೇಳಿ. ಒಳಗೆ ಹೋಗ್ಲಿಕ್ಕೆ ಒಂದು ಸ್ವಲ್ಪ ಫುಲ್ಲ ಇವಾಗಂತ್ರ ಬ್ಯಾಸಿಗೆ ಅದಲ್ಲ ರೀ, ಕಾಲು ಇಡೋಕ್ಕೂ ಇದಾಗಲ್ಗಿತ್ತು. ಅಷ್ಟು ಅಂದ್ರೆ ಅಷ್ಟು ಇದಾಗತ್ತಿತ್ತು ರೀ ನನಗಂತ್ರ. ನಿಂತು ನಿಂತು ಕಾಲೇ ನೋಸಾಗತ್ತೀವಿ ರೀ. ಆಮೇಲೆ ಗರ್ದಿ ಕಮ್ಮಗನ ಮತ್ತೊಂದು ಸಲ ಬಂದು ಕಾಲು ಬಿದ್ದು ಹೋಗ್ಯಾವ ರೀ ನಾವು. ಯಾಕಂದ್ರೆ ಅವಾಗ ಒಮ್ಮೆಗೆ ಬಂದೆ ಅಂದ್ರೆ ಗರ್ದಿ ಭಾಳ ಇತ್ತು ರೀ, ಅದ್ರ ಕಲೆಗೆ ಇದು ಮಾಡಿದೆ ನೋಡಿರಿ. ಫುಲ್ಲ ಹೂದಾಗೆ ಇದು ಮಾಡ್ಯಾರ ರೀ. ಫುಲ್ಲ ಹೂವು ಹೆಂಗಂದ್ರೆ ಹೂವಿನ ಹಾರದಾಗೆ ನಂದಿ ಬಸವೇಶ್ವರ ಅಲಂಕಾರ ಮಾಡ್ಯಾರ ನೋಡ್ರಿ.
ಕಾಲು ಬೀಳೋಣ ಹಾಗೆ ಪ್ರಸಾದ ಕೊಡೋಣ ಇದು ಮಾಡತ್ತೀರಿ ಅವರು. ನಮ್ಮ ರಾಯಣ್ಣ ರಾಧಿಕಾ ನೋಡ್ರಿ ಹೆಂಗೆ ನಿಂತಾರಂತೇಳಿ ಹಾಯ್ ಮಾಡತ್ತೀರಿ ಅವರು. ಇನ್ನು ಇದು ಅದ ರೀ, ಅಂದ್ರೆ ಸಂಜೆ ಒಳಗೆ ನಾಲ್ಕು ನಾಲ್ಕೂವರೆಗೆ ಐದಕ್ಕೆ ಹಿಂಗೆ ಇದು ಆಗ್ತದೆ ರೀ. ಇಲ್ಲಿ ದಂಡ್ಬತ್ ಹಾಕೋದು ಎಲ್ಲ ಇದು ಮಾಡೋದು ಮಧ್ಯಾಹ್ನ ಹಿಡಿದು ಚಾಲು ಆಗಿರ್ತದೆ ನೋಡ್ರಿ ಇಲ್ಲಂತ್ರ. ಆಮೇಲೆ ಸಂಜೆಗೆ ಕಳಸ ಮೆರವಣಿಗೆ ಬರ್ತದೆ ರೀ. ಇನ್ನು ಈಗ ಬರಲ್ಲ ರೀ, ಸಂಜೆಗೆ ರಾತ್ರಿ ಅಂದ್ರೆ. ಇವತ್ತು ಇನ್ನೂ ಕಮ್ಮಿ ಅದ ರೀ ಜನ, ನಾಳೆ ಜಾಸ್ತಿ ಇರ್ತದೆ ರೀ. ಇವತ್ತು ಸುಮ್ಮ ಇನ್ನು ಅಷ್ಟೇ ಇದು ಬೇಡ್ಕೊಂಡಾರೆಲ್ಲ ಬಂದಿರ್ತಾರೆ, ನಾಳೆಗೆ ಏನೋ ಜೋರು ಇರ್ತದೆ ರೀ. ನಾನು ನಮ್ಮ ರಾಧಿಕಾ ಆಮೇಲೆ ನಮ್ಮ ನಾದಿನಿ ಮಗಳು ಎಲ್ಲರೂ ಟೆಂಗ್ ತೊಂದು ಟೆಂಗ್ ಹೊಡ್ಕೊಂಡು ಮಾಡಿ
ಇವಾಗ ಜಸ್ಟ್ ಚೆನ್ನಾಗಿ ಹೋಗಿ ಬಂದೇವ್ರಿ ದೇವ್ರಿಗೆ. ನೋಡ್ರಿ ನಮ್ಮ ರಚ್ಚುನು ಪಿಂಕ್ ಕಲರ್ ಡ್ರೆಸ್ ಹಾಕೊಂಡೇಳು, ಆಕಿನೂ ಕಳೆದ್ರಿ ನಾನು. ಹೋಗಿ ಬಂದು ಮಾಡಿಕೆರೆ ಅವರು ಎಲ್ಲರೂ ಊಟ ಮಾಡತ್ತಾರ್ರಿ. ನಾವು ಇನ್ನೊಂದು ಜರ್ ನಿಂತು ಊಟ ಮಾಡ್ತೇವ್ರಿ. ಮಾಮ ಅಲ್ಲೇ ಅದಾರ್ರಿ, ನಾವು ಇಷ್ಟೇ ಬಂದ್ವಿ ರೀ ಅಷ್ಟು ಮಂದಿ ಕೂಡ್ಕೆರೆ. ಬಂದ ಬಳಕ ಇವಾಗ ಸಂಜೆಗೆ ಮತ್ತು ಕಳಸ ಮೆರವಣಿಗೆ ಆಗ್ತದ್ರಿ ರಾತ್ರಿ. ಅದಕ್ಕೆ ರಾತ್ರಿ ತನಕ ಅವರು ಎಲ್ಲ ಅರ್ಬಿ ಕಳ್ಕೊಳ್ಳೋದು ಊಟ ಮಾಡತ್ತಾರ್ರಿ, ಬೇರೆ ಅರ್ಬಿ ಹಾಕೊಂಡು ರಾತ್ರಿ ಅವರೆಲ್ಲ ಮುಕ್ಕೋತಾರಲ್ರಿ. ನಾವು ಇಷ್ಟೇ ನೋಡೋಕೆ ಹೋಗ್ತೀವಿ. ರಚ್ಚು ನೋಡ್ರಿ, ಹಾಯ್ ಮಾಡು ರಚ್ಚು, ಹಾಯ್ ಮಾಡ, ಹಾಯ್. ಏನು ನೀನು ಉಂತಿ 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 ಅನ್ನಲ್ಲ ಏನೋ ಅನ್ನಲ್ರಿ, ಸುಮ್ಮ ಇದು ಮಾಡ್ತಾಳೆ ಆಕಿ. ಇವಾಗ ಇದು ಮಾಡ್ಬೇಕ್ರಿ ನಾನು. ಒಂದು ಸ್ವಲ್ಪ ಇನ್ನೊಂದು ಎರಡು ಬಾಂಡೆ ಇತ್ತಂದು ತೊಳೆದು ಮಾಡಿ ಸಂಜೆ ಒಳಗೆ ಹೋಗ್ಬೇಕ್ರಿ. ನೋಡ್ರಿ ಆ ಮಾಡತ್ತ ಅಂತೆ. ಅವ್ರ ಪಪ್ಪ ಇವಾಗ ನೋಡೋಕೆ ಹೋಗ್ಯಾರಿ. ನಾವು ರಾತ್ರಿ ಬರ್ತಲ್ರಿ ಕಳಸ ಮೆರವಣಿಗೆ, ಅವಾಗ ನೋಡೋಕೆ ಹೋಗ್ತೇವ್ರಿ. ಮತ್ತು ಇವತ್ತು ಹೋಳ್ಗೆ ತುಪ್ಪ ಹಾಲ ಎಲ್ಲ ಭರ್ಚಾಗ ಊಟ ಆಯ್ತು ನೋಡ್ರಿ ಎಲ್ಲರದು. ನೋಡ್ರಿ ಅಲ್ಲಿ ಏನು ಹಾಂ ಹಾಂ ಬಾ ಈಗ ಹಾಯ್ ಮಾಡ್ತಾವ ನೋಡ್ರಿ. ಆಗಳ ಮಾಡಂದ್ರೆ ಮಾಡಲಿಲ್ಲ. ಎಲ್ಲರೂ ಬಂದಾರ್ರಿ, ಅವ್ರೇನು ಎಲ್ಲ ಇದು ಮಾಡೋದು ಅದನ್ನು ಇದು ನಡ್ದದ್ರಿ ನಮ್ಮದು. ಸಂಜೆಗೆ ಎಷ್ಟು ಕಳಸ ಮೆರವಣಿಗೆ ನೋಡ್ಕೋಬೇಕ್ರಿ. ನಾಳೆಗೆ ಫುಲ್ ಜೋರು ಅದ ನೋಡ್ರಿ ಜಾತ್ರೆ. ಹೊಡಿತಿ
ಸಂಜೆ ಕಡೆಗೆ ಹೋಗಿ ಬಂದು ಮಾಡಿಕೆರೆ ಎಲ್ಲರೂ ನಿವಾಂತ ಕೂತಾರ ನೋಡ್ರಿ. ಎಲ್ಲ ಇವತ್ತೇ ಹೋಳ್ಗೆ ಅತ್ತೆಲ್ಲ ಇವತ್ತೇ ಮಾಡಿದ್ರಿ. ನಮ್ಮ ರಾಯ್ ನಮ್ಮ ಆಯಿ ನೋಡ್ರಿ ಏನು ಮಾಡತ್ತ ಅಂತೇಳಿ ಅದೆಲ್ಲ ಇದು ಬಿಚ್ಚೈತ್ರಿ. ಅಂದ್ರೆ ಎಲ್ಲ ಕೂತ್ ಕೂತೆಲ್ಲ ಹರಿದೋಗೈತ್ರಿ ಅದು, ಅದಕ್ಕೆ ರಿಪೇರಿ ಮಾಡತ್ತಾಳ್ರಿ. ಯಾಕಂದ್ರೆ ಊರಿಂದ ಬಂದಾರಲ್ರಿ, ಇವ್ರಿಗೆ ಮಕ್ಕೊಳಕ್ಕೆ ಆತದ ಅಂತೇಳಿ. ಇವರು ನಿಂಬಾಳದಿಂದ ಬಂದಾರ್ರಿ ಆ ಕಡೆ. ನಮ್ಗೆ ನಮ್ಮ ಆಯ್ದು ಅಕ್ಕಂದು ಮೊಮ್ಮಗ ರೀ ಅವ್ರು ಬಂದಿರು. ಆಮೇಲೆ ನಮ್ಮ ನೆಗಣಿ, ಆಮೇಲೆ ನಮ್ಮ ನೆಗಣಿ ಮಗ ನೋಡ್ರಿ ಹೆಂಗೆ ಆಡ ಆಟ ಆಡತ್ತಾನ ಅಂತೇಳಿ. ಎಷ್ಟು ಒದರಿದ್ರು ಬರ್ಲಾಗಿದ್ದ. ಈಕಿ ವಿಡಿಯೋ ಮಾಡತ್ತೀನಿ ಅಂತೇಳಿ ಓಡೋದ್ರಿ ನಮ್ಮ ನಾದಿನಿ ಮಗಳು. ಹಾಂ ಇಲ್ಲಿ ನೋಡ್ರಿ ಎಷ್ಟು ಚಂದ ಆಡತ್ತಾನ ಅಂತೇಳಿ. ಆಮೇಲೆ ನಮ್ಮ ರಚ್ಚು ಇವರೆಲ್ಲ ಆಟ ಆಡತ್ತೀರಿ. ಊಟ ಮಾಡ್ಬೇಕಿನ್ನ ಊಟ ಮಾಡಿಲ್ರಿ, ಜಸ್ಟ್ನೇ ಬಂದ್ವಿ. ಆಮೇಲೆ ನಮ್ಮದು ನೆಗಣಿ ಮಗಳು ನೋಡ್ರಿ ಈಕಿ ದೊಡ್ಡಾಕಿ, ಆಕಿನ್ನೂ ಚಿಕ್ಕ ಪಾಪು ಐತ್ರಿ ಇವಾಗ. ಅವರು ಎಲ್ಲ ರಿಪೇರಿ ಮಾಡ್ಕೊತ ಕೂತಾರ್ರಿ. ಸಂಜಿಕೆನ ಅಡುಗೆ ಎಲ್ಲ ಅದ ರೀ ಮುಂಜಾನೆ.
ವರ್ಷ ಇವರೇ ಕಳ್ಸಿ ಮಾಡಿ ಹೊತ್ಕೋತಾರೆ ನೋಡ್ರಿ ಊರಾಗ, ಯಾವಾಗ್ಲೂ ಇವರೇ ರೀ. ನಮ್ಗೆ ರಾತ್ರಿ ಅಲ್ಲಿ ನಮ್ಮ ಮನೆ ಬಲ್ಲಿ ಬರ್ತದಲ್ಲ ರೀ, ಅದಕ್ಕೆ ಅಲ್ಲೇ ನೋಡ್ಕೊಂಡು ನಿಂದಿರ್ತೀವಿ ರೀ. ಗುಡಿದಿಂತ ಬರೋರು ಗುಡಿ ಹಿಂದಿಂದೇ ಬರ್ತಾರೆ ಅವರು. ಎಲ್ಲಿ ಫುಲ್ ಗುಡಿ ತನಕ ಹೋಗಿ ಗುಡಿದಿಂದ ಅವ್ರ ಹಿಂದೆ ಆರತಿ ಹಿಡ್ಕೊಳ್ಳೋರು ಆರತಿ ಅಂತ ಹಿಡ್ಕೊಂಡಿರ್ತಾರೆ ರೀ. ನಮ್ಗೆ ರಾತ್ರಿ ಬರ್ತದಲ್ಲ ರೀ ಭಾಳ, ಅಂದ್ರೆ ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಅಥವಾ ಹನ್ನೆರಡಕ್ಕೆ ಹಿಂಗೆ ಬರ್ತದೆ ರೀ. ಆವಾಗ ನಾವು ನೋಡ್ತೇವೆ ರೀ. ಇಲ್ಲ ಬೆಳಗ್ಗೆ ಇದು ಮಾಡ್ತಾರಲ್ಲ ರೀ, ಬೆಳಗ್ಗೆ ಒಂದು ಸಲ ಪಲ್ಲಕ್ಕಿ, ಆಮೇಲೆ ನಂದಿ ಕೋಲ ಎಲ್ಲ ಬರ್ತಾವೆ ರೀ. ಅವಾಗ ಆವಾಗ ಒಂದು ಸಲ ಇವಾಗ ಒಂದು ಸಲ ನೋಡ್ತೇವೆ ರೀ ನಾವು. ನಾಟಕ ಅದು ಇದು ಇತ್ತು ರೀ. ನಾವಂತೂ ಹೋಗಿಲ್ಲ ಪೂರ್ಣ ಅಂತ ಕೇಳ್ಕೊ ಕೇಳೋಕೆ. ಡೊಳ್ಳಿಂದು ಆಮೇಲೆ ಗೊಂಬೆ ಇವೆಲ್ಲ ಬಂದಿವತ್ತು ರೀ. ಗೊಂಬೆ ಮರುದಿನ ಮುಂಜಾನೆ ತೋರಿಸ್ತಾರತ್ ರೀ. ಅದಕ್ಕೆ ರಾತ್ರಿ ಏನೂ ಇದ್ದಿತ್ತಿಲ್ಲ, ಚುಕ್ಕೋ ಡ್ಯಾನ್ಸ್ ರೀ. ಈ ಸಲನೂ ಚುಕ್ಕೋ ಡ್ಯಾನ್ಸ್ ಇದ್ದು ರೀ. ಹೋದ ಸಲ ಅಷ್ಟೇ ಕಮ್ಮಿ ಇತ್ತು. ಈ ಸಲ ರಾತ್ರಿ ಆಮೇಲೆ ಹಗಲ ಎರಡು ಹೊತ್ತು ಚುಕ್ಕೋ ಡ್ಯಾನ್ಸ್ ಭಾರಿ ಮಾಡತ್ತೀವಿ ರೀ. ನಾವಂತ್ರ ಗುಡಿ ಬಲ್ಯಾಕ ಹೋಗಿಲ್ಲ, ಜಸ್ಟ್ ಅಲ್ಲೇ ಮನೆ ಬಲ್ಯಕ್ಕೆ ಬಂದು ಅಲ್ಲೇ ಮಾಡ್ತಾರಲ್ಲ ರೀ, ಅದಕ್ಕೆಲ್ಲ ಅಲ್ಲೇ ಮಾಡ್ಬೇಕು ನಿಂತೀವಿ. ನಮ್ಮ ಯಜಮಾನ್ರು ಹೋಗಿರ್ರಿ, ಅವರೆಲ್ಲ ಆ ಕಡೆ ಎಲ್ಲ ತಿರುಗಾಡ್ತಾರಲ್ಲ ರೀ ಅವರು, ಎಲ್ಲ ಕಡೆ ನೋಡ್ಕೊಂಬರ್ಬೇಕಂತೇಳಿ ಹೋಗಿರ್ರಿ ಅವರು. ಅವರು ಅಂದ್ರೆ ರಾತ್ರಿ ಹನ್ನೊಂದಕ್ಕೆ ಅದು ಬರ್ತದಲ್ಲ ರೀ, ಅಟ್ಟತನ ಚುಕ್ಕೊಳತ್ತ ಹಿಡಿಯೋರು ಹೆಂಗೆ ಅಂತೇಳಿ ಅವರಿಗೆ ನಾವೇ ಹೇಳಿದ್ದೆವು, ಬತ್ತಂದ್ರೆ ಫೋನ್ ಹಚ್ಚಿರಿ ಅಂತೇಳಿ. ಹ್ಞೂ ಅಂತೇಳಿ ಹೇಳಿದ್ರು ಅವರು. ನಮ್ಮ ಮನೆ ಬತ್ಯಾಕ ಬತ್ತಂದ್ರೆ ಅವ್ರು ಫೋನ್ ಹಚ್ತಾನನ, ನಾವು ಅಲ್ಲೇ ಮನ್ಯಾಗ ಕೂತೀವಿ ರೀ. ಫುಲ್ ಹುಡುಗಿಯರು ಡ್ಯಾನ್ಸ್ ಇತ್ತು ರೀ, ಭಾರಿ ಇತ್ತು. ಆಮೇಲೆ ಎರಡು ಮೂರು ಡ್ಯಾನ್ಸ್ ಇದ್ದು ಅವ್ರೂ. ಆಮೇಲೆ ಚಿಕ್ಕೋಳ್ ಒಳಗೆ ಹುಡುಗರು ಚಿಕ್ಕೋಳು ಇದ್ದವಲ್ಲ ರೀ ಸಣ್ಣ ಸಣ್ಣ, ಅವ್ರು ಇನ್ನೂ ಡ್ಯಾನ್ಸ್ ಭಾರಿ ಇಟ್ಟಿರು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಎಲ್ಲರಿಗೂ ನಾಳೆ ಸಿಗ್ತೀರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.